ತಂಗಿ, ಇದು ನೋಡೋದಿತ್ತಂದ್ರೆ ಇದು ಹ್ಯಾಂಗ ನೋಡೋದು ಮೊಬೈಲ್ದಾಗ? ನಂಗೆ ತಿಳಿಯಲಾಗ್ಯದ, ಹೇಳ ಜರ.
ಆಗ ಮಮ್ಮಿ, ಇದು ಯೂಟ್ಯೂಬ್ ಅದ. ಯೂಟ್ಯೂಬ್ನಾಗ ಕಿಲಿ ಮೈಕ್ ಅದ, ಅದಕ್ಕೆ ಒತ್ತು. ಅದು ಏನ್ ಕೇಳ್ತಿರದ ಎಲ್ಲ ಹೇಳತ್ತ ನೋಡಿ ನಿನಗೆ. ತಿಳಿತಲ್ಲ ನಿನಗೀಗ?
ಹಾಂ. Hello Google, Kannada super hit serials. Hello Google, Anand Guruji ಬರ್ಬೇಕು. ಹಲೋ ಗೂಗಲ್, ಯಜಮಾನ ಪಿಕ್ಚರ್ದ ಸಾಂಗ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಇದು ಸಾಂಗ್. ಹಲೋ ಗೂಗಲ, ಕೆಲಸ ಮಾಡೋರ್ ಕಾಲಾಗ ಅತ್ತಿದು ನಾದ್ನಿದು ನೆಗೆಣಿದು ಹೆಂಗೆ ಜಗಳ ಹಚ್ಚೋದು? ಒಬ್ರಿಗೊಬ್ರು ನೋಡಿದ್ರು ಹ್ಞೂ ಮಾಡಬೇಕು. ಓ ಬಡಿಗ್ಯಾರ ಅಕ್ಕೋರ, ಏನು ಕಸ ಚೆಲ್ತೀರಿ? ನಿಮ್ಮ ಮನೆ ಮುಂದೆ ಚಲಕೋ ಹೋರೆ ಕಡಿ.
ಯಾಕ ರೋಡ್ ಮೇಲೆ ಚಲತ್ತೀನಿ? ನಿನ್ನ ಮನ್ಯಾಗ ಚಲತ್ತೀನಿ ತಂದು.
ಹ್ಞೂ. ಹಲೋ ಗೂಗಲ್, ಬಡಿಗ್ಯಾರ ಅಕ್ಕೋರ ಮನ್ಯಾಂದ ಬಡಿಗೆ ಹೆಂಗೆ ಕತ್ಕೊಂಬರೋದು? ಒಂದು ರೂಪಾಯಿ ಇಡಲ್ಲ ಯಾವ ಶಟಿಲಿ ಮನಿಗೊಳದಾಗ ತ್ರಣ ಎತ್ತಲಿ ಕೇಳಾನ ಕವ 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 ಮಾಡ್ತಾವ ಕಂದನ ಕಂದನೆ. ಹಲೋ ಗೂಗಲ್, ಅಂಬಾನಿ ಬ್ಯಾಂಕ್ ಒಳಗಿರೋ ರೊಕ್ಕ ನಮ್ಮ ಬ್ಯಾಂಕ್ನಾಗ ಹೆಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು? ಹಲೋ ಗೂಗಲ್, ಈ ವರ್ಷ ನನ್ನ ಮಗನ ಲಗ್ನ ಮಾಡ್ಬೇಕಲ್ಲಕತ್ತೀನಿ. ಅವನು ಏನು ಹೆಣ್ಣು ನೋಡ್ಲೆ? ನಾ ಆಲ್ರೆಡಿ ನೋಡಿ ಇಟ್ಟಾನ. ಅದಕ್ಕೆ ಕಂಡು ಹಿಡಿಬೇಕಾದ್ರೆ ಏನು ಮಾಡಬೇಕು? ಹಲೋ ಯವ್ವ, ಆರಾಮ? ಹ್ಞೂ, ನಾವು ಆರಾಮ್ ನೋಡ. ಹ್ಞೂ, ಹೋಯ್ ನಿನ್ ನೋಡಿ ಬಂದಿವು. ಐವತ್ತೆರಡನೇದಿದು ಹುಡುಗಿ ನಮ್ಮ ಪಾರ ನೋಡಿ ಬಂದಿದ್ದು. ಪಿಂಟೆ ಅಳ್ಕೋತ ಕೂತ ನೋಡು, ಎಲ್ಲಾರ ಲಗ್ನ ಆಲಕತ್ತ ಮಮ್ಮಿ, ನಂದ್ ದಿನ ಲಗ್ನ ಆಗವಲ್ದ ಅಂತೇಳಿ. ಯಾ ಮಾಡ್ತೇವ? ಈ ನೋಡ್ಲಿಕ್ ಮಾರಿ ಮ್ಯಾ ಮೂಗಿಲ್ಲ, ಕರಿ ಲಡ್ ಇತ್ತು ಅಂತದಕ್ಕೂ ಹ್ಞೂ ಅಂದಿವಿ ನಾವು. ಅವ್ರು ಇದ್ರ ಹೊಲ ಬೇಕತ್ತ, ಮನಿ ಬೇಕತ್ತ, ಗೌರ್ಮೆಂಟ್ ಜಾಬ್ ಆದ್ರಿ ಅಲ್ಲಕತ್ತೀವಿ. ಇವ್ ಗೌರ್ಮೆಂಟ್ ಜಾಬ್ ಸಿಗದ್ರ ಹೊಲ ಮನಿ ಏನ್ ಇರ್ತಾವ? ಸುಟ್ ಸುರಬಳಿಗೆ ಹೋಗಿರ್ತಾವ. ನೋಡಲ್ಲ, ತಮಗ್ ಬೀಗರ್ ಬಂದ್ರ ಮನ್ಯಾಗ ಹಾಸಲಕ್ ಒಂದ್ ಚಾಪ್ ಇರಲ್ಲ, ಕುರ್ಚಿ ಇರಲ್ಲ ಕುಂದ್ರಸ್ಲಾಕ, ನಾಷ್ಟಾ ಮಾಡಿ ಹಾಕ್ ಕುಡ್ಲಕ್ ಒಂದ್ ಪ್ಲೇಟ್ ಇರಲ್ಲ, ಚಮಚ ಇರಲ್ಲ. ಬಾಜುದವ್ರ ಮನ್ಯಾಗ ತಂದ್ ಕೊಡ್ತಾವ್ ತಾವು. ಹೆಣ್ ನಡ್ದಾವತ್ತೆ, ಎಟ್ರ ದಿಮಾಕ್ ಮಾಡ್ತಾವ್ ನೋಡಿ ಶಟಿಲಿ ಉತ್ತರದು. ಹಿಂದ ನಮಗ್ ಬಾಳ ತಲಿ ತಾಪ ಆದಂಗ ಆಗ್ಯದ ನೋಡವ. ಗಂಡರ ಯಾಕೆ ಕಡ್ದೇವ ಅನ್ನಂಗ ಆಗ್ಯದ ನೋಡ್. ಇಲ್ಲವ, ಹಿಂದಕ್ ನೀವು ನಮ್ದ್ ಹಿಂಗ್ ವಿಚಾರ ಮಾಡೀರಿ, ಸುಮ್ ಕೊಟ್ಟು ಬಿಟ್ರಿ. ಅವಾಗ ನಮಗ ಹುಡುಗ ಒಂದ್ ನೋಡ್ಲಿಕ್ ಚಂದ ಅದ, ಏರಿ ತಗೋ ದುಡ್ಕೊಂತಿತ್ತಾರ ಅಂತೇಳಿ. ಅವಾಗ ಎಟ್ಟಿತ್ತೇವ? ನನ್ ಗಂಡಗ ಹದಿನೈದು ಸಾವಿರ ಪಗಾರ ಇತ್ತು. ನಮ್ ಕಾಲ್ಗೊಂದಿಂದ ಎಲ್ಲಾ ಚಲೋ ಆಗಿಲ್ಲ ಈಗ. ಈ ನೋಡು, ಹದಿನೈದು ಮಂದಿ ಕೆಲ್ಸಿಗಾರ, ಮೂರ್ನಾಲ್ಕು ಕಾರ ಅವ ನಮ್ ಬಲ್ಲಿ. ಮನಿ ಮ್ಯಾಗ ಮನಿ, ಮನಿ ಮ್ಯಾಗ ಮನಿ ಕಟ್ಟ್ಯಾನ ನನ್ ಗಂಡ. ಮತ್ ನಮ್ ಕಾಲ್ಗುಣದಿಂದ ಚಲೋ ಆಗಿಲ್ಲ. ಹಂಗ ಅವ್ರ ಮಕ್ಕಳನ್ನ ಕೊಟ್ರ ಅವ್ರ ಮಕ್ಕಳ ಕಾಲ್ಗುಣದಿಂದ ಚಲೋ ಆದ್ರ ಆಗಿರ್ತದ. ಇಲ್ ಬಿಡು, ಹೊಲ ತಗೋಬೇಕಲ್ಲತ್ತೇವ್, ತಗೋತೇವ್ ಹಿಂದಿಲ್ ನಾಳೆಗೆ. ಹೊಲ್ದಾಗ ಏನ್ ಕಿಸದೇನ್ ಇವ್ರ ಮಾಡವ್ರ? ಇವ್ರ ಅವಪ್ಪ ಮಾಡೋರ ಬಂದಾಗ ಬುಬ್ಬಣಿ ಮಾಡಕ್ಯಾಳ. ಈ ಹೊಲ ಬೇಕಾತ, ಮನಿ ಆದ್ರಿ ಗೌರ್ಮೆಂಟ್ ಜಾಬ್ ಅದ, ಎಲ್ಲಾ ಅದ ಪಾರಗ, ನಮ್ದು ಎಲ್ಲಾ ಚಲೋ ಅದ ತಿಳ್ಕೊಡ್ರಿ ಅಂದ್ರ ಇಲ್ಲತ್ತ, ಹೊಲನೇ ಬೇಕತ್ತ. ಈ ಹೊಲನ ಹೇಲಕ್ ಬರ್ತಾರನ್ ಯಾರಿಗ್ ಗೊತ್ತ ಕೂತು ಅಂತಸ್ತಿ ಒಂದೊಂದ್ ಸಂಡ ಸುರಮವ ನಮ್ಮ. ಇದು ನೋಡಿ, ಹೋಗ ನನ್ನ ಆಟ್ಯ ಮುಂದಕ್ಕೆ ಹೋಗ ಕಡೆ ಎದಕ್ ನಿಂತಿದ್ದಿಲ್ಲ ಇದ್ರಿಗೆ ಸುತ್ತಕ್ ನನ್ನ ಆಟಿಯ.
ನಿತ್ತದ ಜೊತ್ಕೊಂಡು ಯಾರು ಫೋನ್ ಹಚ್ಚದ, ಯಾವ ಬೀಗ್ರಿ ಹಚ್ಚಾರತ್ ಮಾಡ್ತದ ಇದೊಂದು. ಈ ಉತ್ತರದೇನ ಗಂಡ್ಮಕ್ಳು ಜನ್ಮ ನಾಯಿ ಜನ್ಮ ಆಗ್ಯದ ಪಾಪ. ಮತ್ತೇನತಿ ಯಾವ ಖರೇನೆ ಪಾಪ ನೋಡು, ಏನ್ ಮಾಡ್ತಿ. ಅವಾಗ ಹೆಣ್ಣ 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 ಹುಟ್ಟದವ್ರಿಗೆಲ್ಲ ಏಸ್ ಹೆಣ್ಣ ಏಸ್ ಹೆಣ್ಣ ಹತ್ತಿದ್ರು. ಇವ್ ಒಂದ್ ಹೆಣ್ಣು ಸಿಗ್ಲಿಕ್ ತಯಾರಿಲ್ಲ. ಅವ ಎಂತ ದಬಗುಲಿರ್ಲಿ, ಕಾರ್ಗಿರ್ಲಿ, ಗ್ಯಾಳಗಿರ್ಲಿ, ಎಂತವ್ಯಾಕಿರ್ಲಕ್ ಮಾಡ್ಬೇಕಂದ್ರ ಹೆಣ್ಣು ಕೊಡವಲ್ರು ಚಟಿಲಿ. ಈ ದಿನ ಏನೇನಂತ ಹೋಗ ಹೋಗ ಕಡಿ ಇಳಿ ಅವ.